ಈಕೆಯ ಚಿಹ್ನೆಯೇ ನ್ಯಾಯದ ಸಂಕೇತವಾಗಿರುವ ತಕ್ಕಡಿ. ನ್ಯಾಯಪರತೆಗೆ ಹೆಸರಾದ ಈಕೆ ಎಂದೂ ಅನ್ಯಾಯವನ್ನು ಸಹಿಸಲಾರಳು. ಪ್ರೀತಿ ಪ್ರೇಮ ಎಂದರೆ ತನ್ನ ಸರ್ವಸ್ವವನ್ನು ಕೊಡಲು ತಯಾರಾಗುವ ಇವಳು ಶುಕ್ರಗ್ರಹದಿಂದ ಆಳಲ್ಪಟ್ಟಿರುವುದರಿಂದ ಸೌಂದರ್ಯ, ಕೀರ್ತಿ, ಸುಖ ಮತ್ತು ಐಶ್ವರ್ಯದ ವಿಚಾರದಲ್ಲಿ ಒಂದಷ್ಟು ಹೆಚ್ಚು ಆಸಕ್ತಿಯನ್ನೇ ತೋರುತ್ತಾಳೆ. ತಾನಿರುವಲ್ಲಿ ತನ್ನ ಸುತ್ತಮುತ್ತಲೂ ನಗು ಮತ್ತು ಹರುಷವನ್ನು ಹರಡುವ ಈಕೆ ಹೊಸ ಸ್ನೇಹಿತರನ್ನು ಸುಲಭವಾಗಿ ಮಾಡಿಕೊಳ್ಳುವುದರಲ್ಲಿ ಸಿದ್ಧಹಸ್ತಳು. ತಮಾಷೆ ಮತ್ತು ಜೋಕ್ಗಳನ್ನು ಇಷ್ಟಪಡುವ ಈಕೆ ತನ್ನ ಪ್ರೀತಿ ಪಾತ್ರರನ್ನು ಸದಾ ನಗೆಗಡಲಿನಲ್ಲಿ ತೇಲಿಸಲು ಸನ್ನದ್ಧಳಾಗಿರುತ್ತಾಳೆ. ಯಾವುದೇ ಒಂದು ಗುಂಪಿನಲ್ಲಿ ಇವಳೊಬ್ಬಳಿದ್ದರೆ ಸಾಕು ಎನ್ನುವಷ್ಟು ಜನರನ್ನು ಆಕರ್ಷಿಸುವ ಈಕೆ ಇತರರಿಗೆ ಇಷ್ಟವಾಗುವ ಹಾಗೆ ಆಯಸ್ಕಾಂತೀಯ ವ್ಯಕ್ತಿತ್ವ ಹೊಂದಿದವಳಾಗಿದ್ದಾಳೆ. Libra ಹೆಂಗಸಿಗೆ ಸಿಟ್ಟು ಬರುವುದೇ ಇಲ್ಲವೇನೋ ಎನ್ನುವ ರೀತಿಯಲ್ಲಿ ಆಕೆ ಬಹುತೇಕ ಸಂದರ್ಭಗಳಲ್ಲಿ ವರ್ತಿಸಿದರೂ ಆಕೆಗೆ ಸಿಟ್ಟು ಬಂದಾಗ ಮಾತ್ರ ಆಕೆ ಸುಲಭವಾಗಿ ಸಂಭಾಳಿಸಲಾಗದ ಸ್ಥಿತಿಗೆ ತಲುಪುತ್ತಾಳೆ. ಮಾತಿನಲ್ಲಿ ಯಾರನ್ನೇ ಗೆಲ್ಲಬಹುದಾದ ಈಕೆ ವಾದ ಮಾಡಲು ಹೊರಟರೆ ಯಾರನ್ನೂ ಸೋಲಿಸಬಲ್ಲಳು. ಆದಷ್ಟು ಸಂಘರ್ಷವನ್ನು ತಪ್ಪಿಸಲು ಪ್ರಯತ್ನಿಸುವ ಲಿಬ್ರನ್ ಸ್ತ್ರೀ ಸಂಘರ್ಷಕ್ಕೆ ಇಳಿದರೆ ಮಾತ್ರ ವೈರಿಯಾಗಿಯೇ ಉಳಿಯಲು ಸಿದ್ಧಳಿರುತ್ತಾಳೆ. ಆದರೆ ಅನುಕಂಪ ಮತ್ತು ಮಾನವೀಯತೆಗಳಿಗೆ ಹೆಸರಾದ ಈಕೆ ಆದಷ್ಟು ಜಗಳಗಳಿಂದ ದೂರ ಉಳಿಯಲು ಪ್ರಯತ್ನಿಸುತ್ತಾಳೆ. ನೆಮ್ಮದಿ ಮತ್ತು ಸಮನ್ವಯತೆಯ ಜೀವನವನ್ನು ನಡೆಸಲು ಬಯಸುವ ಇವಳು ಬೇರೆಯವರು ತನ್ನ ಬಗ್ಗೆ ತಾಳ್ಮೆ ತೋರಿ ವರ್ತಿಸುವುದನ್ನು ಬಹಳ ಇಷ್ಟಪಡುತ್ತಾಳೆ. ತನಗೆ ನಿಜವಾಗಿಯೂ ಏನು ಬೇಕು ಎಂದು ನಿರ್ಧರಿಸಲಾಗದ ಲಿಬ್ರನ್ ನಾರಿ ನಿರ್ಧಾರ ತೆಗೆದುಕೊಳ್ಳುವ ವಿಷಯದಲ್ಲೂ ಬಹಳ ದುರ್ಬಲಳಾಗಿರುತ್ತಾಳೆ. ಯಾವುದೇ ಕೆಲಸವನ್ನು ನಿಯತ್ತಿನಿಂದ ಮಾಡುವ ಲಿಬ್ರನ್ ಸ್ತ್ರೀ ಯಾವುದೇ ಕೆಲಸ ಕೊಟ್ಟರೂ ಶ್ರದ್ಧೆಯಿಂದ ಮಾಡಿ ಪ್ರಶಂಸೆ ಪಡೆಯುತ್ತಾಳೆ. ಯಾವುದರ ಬಗ್ಗೆಯೂ ಸುಲಭವಾಗಿ ನಿರ್ಧರಿಸಲಾಗದ ಈಕೆ ಒಂದೇ ಕೆಲಸದಲ್ಲಿ ಬಹಳ ದಿನ ಇರುವುದು ಅಪರೂಪವೇ. ಅನೇಕ ವಿಷಯಗಳಲ್ಲಿ ಸಕ್ಷಮತೆ ತೋರಿಸುವ ಈಕೆ ಒಂದೇ ವೃತ್ತಿಯಲ್ಲಿ ಸಿಕ್ಕಿಹಾಕಿಕೊಳ್ಳುವುದು ಕಡಿಮೆ. ಸೌಂದರ್ಯ ಮತ್ತು ಮಾನವ ಸಂಬಂಧಗಳ ಬಗ್ಗೆ ವಿಶೇಷ ಆಸಕ್ತಿ ಇರುವ ಕಾರಣದಿಂದಾಗಿ ಲಿಬ್ರನ್ ಸ್ತ್ರೀ ಲಾಯರ್, ನಟಿ, ಬ್ಯೂಟಿಷಿಯನ್, ಡಿಸೈನರ್ ಅಥವಾ ಆರ್ಕಿಟೆಕ್ಟ್ ಏನು ಕೂಡ ಆಗಬಹುದು. ಓರ್ವ ತಾಯಿಯಾಗಿ ತನ್ನ ಮಕ್ಕಳನ್ನು ಬಹಳಷ್ಟು ಮುದ್ದು ಮಾಡಿ ಕೆಲವೊಮ್ಮೆ ಮಕ್ಕಳು ದಾರಿ ತಪ್ಪುವ ಹಂತಕ್ಕೂ ಹೋಗುವ ಹಾಗೆ ಆಗಬಹುದು. ಮಕ್ಕಳ ಜೊತೆ ಸಂಘರ್ಷ ಬೇಡವೆಂದು ಮಕ್ಕಳನ್ನು ತಿದ್ದುವುದರಲ್ಲೂ ಈಕೆ ಎಡವಬಹುದು. ಸ್ವಾತಂತ್ರ್ಯ ಅಂಡ್ ಆತ್ಮವಿಶ್ವಾಸ ಈಕೆಯ ಪ್ರಮುಖ ಗುಣಗಳಾಗಿರುವುದರಿಂದ ಈಕೆಯ ಮಕ್ಕಳು ಸ್ವತಂತ್ರ ಚಿಂತನೆಯವರಾಗಿರುತ್ತಾರೆ. ಗಟ್ಟಿಗನಾಗಿ ಮೌಲ್ಯಯುತವಾದ ಜೀವನ ನಡೆಸುವ ಪತಿ ಸಿಕ್ಕರೆ ಈಕೆಯ ಜೀವನದಲ್ಲಿ ಒಂದಷ್ಟು ಸ್ಥಿರತೆ ಪರಿಣಮಿಸುವ ಸಾಧ್ಯತೆ ಇರುತ್ತದೆ. ಎಷ್ಟೇ ಕಷ್ಟ ಅಥವಾ ಅನಾನುಕೂಲತೆಗಳಿದ್ದರೂ ತಾನು ದುರ್ಬಲಳಲ್ಲ ಎನ್ನುವಂತೆ ತನ್ನನ್ನು ತಾನೇ ಬಿಂಬಿಸಿಕೊಳ್ಳುವ ಈ Libran ನಾರಿ ಹಣದ ಹಿಂದೆ ಹೋಗುವವಳಲ್ಲದಿದ್ದರೂ ಹಣ ನೀಡುವ ಸುರಕ್ಷತೆಯನ್ನು ಅರಿತವಳು. ಹೆಚ್ಚಿಲ್ಲದಿದ್ದರೂ ಕೈಯಲ್ಲಿ ಅವಶ್ಯಕತೆಗೆ ಬೇಕಾದಷ್ಟು ಹಣ ಇರಬೇಕೆಂದು ಹೇಳುವ ಈಕೆ ಎಂದಿಗೂ ದುರಾಸೆ ಪಡುವವಳಲ್ಲ. ತನಗೆ ಬೇಕಾದುದನ್ನು ಪಡೆಯಲು ಸತತ ಪ್ರಯತ್ನ ಮಾಡುವ ಈಕೆ ಹಂಗಿಲ್ಲದ ಜೀವನವನ್ನು ನಡೆಸಲು ಹೆಣಗಾಡುವವಳು. ಉತ್ತಮ ಮಾತುಗಾರ್ತಿಯಾದ ಈಕೆ ಕೆಲವೊಮ್ಮೆ ಮೌನಕ್ಕೆ ಶರಣಾಗಿ ಏಕಾಂಗಿತನವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ತನಗೆ ಪ್ರೀತಿ ಮತ್ತು ಬೆಂಬಲವನ್ನು ನೀಡಿದವರ ಬಗ್ಗೆ ಎಂದಿಗೂ ಆದರ ಮತ್ತು ಗೌರವ ತೋರಿಸುವ ಈಕೆ ಓರ್ವ ಮೌಲ್ಯವಂತೆಯಾಗಿ ತನ್ನ ಜೀವನವನ್ನು ನಡೆಸುತ್ತಾಳೆ.